Audio Jungle. Audio Jungle.
ಹಿಡ್ಕೊಳಕ್ ಬರ್ತಾಳೆ ಅಂತ. ಏನೋ ಹೇಳ್ತಿರೋದು. ಅತ್ತ ಬಾರ್.
ಏನು ಹುಷಾರ್ ಏನು ಹುಷಾರಿರ್ಲಿಲ್ಲ.
ಅತ್ತ ಬಾರ್, ಈ ಬಾರ್, ಐಸಿ ಬಾರ್, ಆಸೆ ಬಾರ್.
ರೂಮೊಳಗಡೆ ಕೂತಿದ್ಯಾ?
ಹ್ಞೂ,
ಹ್ಮ್.
ನೋಡಮ್ಮ. ತಾತ ಸತ್ತೋಯ್ತಾರ ಅಂತ. ಏನ್ ಕೊಡು ಅಂತ.
ಲೂಸು ಲೂಸು ಥರ.
ಬಾಪಾ.
ತಲೆ ಕೆಡಿಸಿದೆ. ಅದು ಹಚ್ಚಿ ಬಿಸಾಕು.
ನೋಡಿ ಎಷ್ಟು ಇದೆ.
ಯೂಟ್ಯೂಬ್ ಯೂಟ್ಯೂಬರ್ ಅಂತ. ಇದು ಒಂದೇ ವಿಡಿಯೋ ಇರೋದಿಲ್ಲ, ಬೇರೆ ಇಲ್ಲ.
ಅದು ಒಂದು ಚಪ್ಪಲ್ ಹಾಕೊಂಡು ಬರ್ತೀನಿ ಇವಾಗ.
ಇದು ಬೇರೆ ಚಪ್ಪಲು, ಅದು ಸರಿ ಆಗಲಿಲ್ಲ ಅಂತ.
ಹ್ಞೂ.
ಅದನ್ನು ಬಿಸಾಕಿ ಒಂದು.
ಒಂದೇ ಇದ್ರೊಳಗಿಂದ ನೀನು ಕಾಣಿಸ್ತಿದ್ಯಾ ನೋಡಿ ಈ ಬಟ್ಟೆ.
ಯಾರು?
ನಾನು ಮ್ಯಾವ್ ಒಂದೇ ಕಡೆಗೆ ತಿರ್ಗಲಿ ಅಂತ ಅದು ಮ್ಯಾವ್ ಅಂತೆ.
ಅದು ಅನ್ನಕ್ಕೆ ನಾನು ಆಟ ಸಾಮಾನಲ್ಲ, ನನ್ನ ಪಾಪ ಮಗು.
ಎಷ್ಟೊಂದು ಬಟ್ಟೆ.
ಮುಖ್ಯ ಇಟ್ಕೋಗಕ್ಕೆ ನೋಡಿ ನೋಡಿ ಬಾಬಾ ಅಂತಂದ್ರು. ಬ್ಯಾಗು ಹಿಡ್ಕೊಂಡು ನಂತರ ಈಗೂ ಎಲ್ಲ ಕೇಳೋದು.
ಮತ್ತೆ ಒಬ್ಬಳ ಚಪ್ಪಲು.
ಚಪ್ಪಲ್ ಒಂದು ಬಿಟ್ಟು ಹೋಯ್ತಲ್ಲ,
ಚಪ್ಪಲ್ ಆಗುದಿಲ್ಲ.
ಸರಿ ಆಗ್ಲಿಲ್ಲ ಚಪ್ಪಲ್. ಹಾಂ ಸರಿ ಆಗ್ಲಿಲ್ಲ. ಹಾಂ ಅದು ಸರಿ ಆಗ್ಲಿಲ್ಲ.
ಅದು ವಾಪಸ್ ತಗೋದ.
ಇದು ಹಿಂಗೆ ಹಾಕಿರಿ, ಹಿಂಗಿಂದ ಹಿಂಗೆ ಬಿಸಿ ಹಾಕಿರಿ, ಇಲ್ಲಿ ಹೋಗಲ್ವಾ? ಹ್ಞೂ ಸರಿಯಾಗಿಲ್ಲ. ಕನ್ನಡಿ ನೋಡ್ಕೊಳ್ಳೋದು ಈಗ ಅಲ್ಲಿ ಬ್ಯಾಗ್ ಹಿಡ್ಕೊಂಡಾಳೆ.
ಹಾಂ, ಈ ಕಡೆ. ಹಾಂ,
ಕರೆಕ್ಟ್ ಆಯ್ತು. ಮತ್ತೆ ಎಳೆಯೋದು ಇಲ್ಲಿಂದ ಸರಿ ಮಾಡ್ಕೊತಿರೋದು. ಅಲ್ಲಿ ಕಾಣಿಸುತ್ತಲ್ಲ ಕಣ್ಣು, ಅದು ಸರಿ ಆಗಲಿಲ್ಲ, ಅದು ಸರಿ ಆಗಲಿಲ್ಲ.
ಟಿ ವಿ ಬಾಕ್ಸಲ್ಲಿ.
ಒಂದು ಉದ್ದ ಇಲ್ಲಿ ನೋಡ್ಕೊತಿರೋದು ಎಲ್ಲಿ ಅಂತ.
ಅದನ್ನು ಬಿಸಾಕೋದು.
ಇದು ಹಿಂಗೆ ಹಾಕಿ ಸರಿಯಾಗಿ ಫೋಟೋ ತೆಗಿತೀನಿ ಹಂಗೆ ಇರು ಅಂತ. ಚಂದ ನೋಡು, ಗುಂಡು ಗುಂಡಕ್ಕೆ.
ಅವನೇ ಅದು.
ಹ್ಞೂ ಇದೆ ಬಂತು. ಹ್ಞೂ ಅಪ್ಪ ಅದ್ರ ಕೊಟ್ಟು ಶರ್ಟ್ ಕೊಟ್ಟಿದ್ನಲ್ಲ ಹುಡುಗಿ, ಅದು ಗೊಂಬೆದು. ಹ್ಞೂ ಅವಳೆಲ್ಲ ಓದ್ಕೊಂತ ಸೈಕಲ್ ಏನೋ.
ಹೌದಾ? ಹಾಂ.
ಆಯ್ತು.
ಕೈಲಿ ಟಾಟಾ ಮಾಡಿ.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅನ್ನಿ. ಮಾತಾಡಿ ಈಗ.
ಮಂಗಳೂರು.
ಬೇರೆ ಬೇರೆ, ಹೌದು.
ಚಿಕ್ಕಮಗಳೂರು ಕೊಡಗು ಮೇಲೆ ಹೋಯ್ತಾನೆ.
ಹಾ, ಕೊಡಗಿಂದ ಹೋಗ್ತಾರೆ.
ಹಾ, ಕೊಡಗಲ್ಲಿ ಶುಂಠಿಕಪ್ಪನ ಮೇಲೆ ಹೋಯ್ತಾನೆ.
ಬಗ್ಗೆ ಮಾತಾಡ್ತಾರೆ ಬಂದು.
ಏ, ಅಂದ್ರೆ ಈ ಕಡೆ ಇದು ಚನ್ನರಾಯಪಟ್ಟಣದಿಂದನೂ ಹೋಗ್ತಾರೆ, ಹಾಸನಿಂದನೂ ಹೋಗ್ತಾರೆ.
ಹಾ, ಅದೇ ಹೆಂಗ್ ಹೋದಲ್ಲಿ ಶುಂಠಿಕಪ್ಪನ ಹೋಗೇ ತಿರ್ಬೇಕು.
ಹಾ, ಮೈಸೂರು ಕಡೆಯಿಂದನೂ ಹೋಗ್ತಾರೆ.
ಮೈಸೂರು ಕಡೆ ನಿಂಗೆ ಹೊಂಟೋಯ್ತಾನೆ. ಹೆಂಗ್ ಹೋದಲ್ಲಿ ಸಕಲೇಶ್ಪುರದ ಮೇಲೆ ಹೋಗ್ಬೇಕು.
ಹಾ, ಸಕಲೇಶ್ಪುರದ ಮೇಲೆ ಹೋಗ್ಬೇಕು.
ಚೆನ್ನಾಗೈತೆ ಅಂತ ಇಟ್ಕೊಳ್ಳಿ.
ಅದೇ ಹೊಸಪಟ್ಟ ಮೇಲೆ.
ಮಮ್ಮಿ ಇಲ್ಲಿ ನೋಡ್ಕೋತಾರ ಬಾ ಪಪ್ಪನ.
ಹೋಗ್ಲಾ?
ಹೆಚ್ಚಿಗೆ ನಿನ್ನ ಯೂಟ್ಯೂಬ್ಗೆ ಹಾಕ್ತಾರ.
ಫ್ಲೈಟಲ್ಲಿ ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರೋದು.
ಚಿಕ್ಕಮಗಳೂರೆಲ್ಲ ಮಂಗಳೂರು
ಮನೇಲಿ ಇದ್ದಾರಂತ ಇವತ್ತು.
Also means he like
ನಾನು ಹೇಳಿರ್ತೀನಿ, ಅವರಪ್ಪ ಹೇಳ್ಬೇಕು.
proof video.
ಹಾ, ವಿಡಿಯೋ ಪ್ರೂಫ್ ಅಲ್ಲ, ಅಲ್ಲ ಅವರೇ ತೆಗಿತಾವ್ರಲ್ಲ, ಆಟಾಡೋದಲ್ಲ ಅಲ್ಲೇ ತೆಗಿತಾವ್ರ.
ವಿಡಿಯೋ ನಾಳೆ ಹಾಕ್ತೀನಿ.
ಏನ್ ಮಾಡ್ತಾರೆ?
ಹ್ಞೂ, ಕಾವೇರಿ ತಾತನ ಆಮೇಲೆ ನೋಡ್ಕೋಬೋದು ನೀವು. ನೋಡ್ತೀವಿ. ಅಂಕಲ್ ಕಾಣೆ ಆದರೆ ಟಿ ವಿ ನೈನರಿಗೆ ಇದು ಕೊಟ್ರೆ ಆಯ್ತು.
ಮಾಡಕ್ಕೆ ಕಷ್ಟ ಇಲ್ಲ ನೋಡಿ.
ಮತ್ತೆ ಹುಡ್ಕ ಬರ್ತಾರ ಮತ್ತೆ.
ಕೆಟ್ಟ ಬರ್ತಾರೆ ಇಲ್ಲಿ, ಏನಿಲ್ಲ.
ಇಟ್ಕಂದು
ನಿಮ್ಮ ಇವಳು ಅವಳು ಬರೀ ಫೋನ್ ಫೋನು ಅಂತ ಅಲ್ಲ.
ಚೆನ್ನಾಗಿದೆ.
ಯಾವ್ದೋ ಹಳ್ಳಿಗೆ ಬಂದರೆ ಅಮ್ಮ ಅನ್ಬೇಕು.
ಯಾಕ?
ಕಾಣಿಸ್ತಾನೆ ಇಲ್ಲ
ಅಲ್ಲೋಗಿ ಇನ್ನೂ ಮುಂದಕ್ಕೆ ಅವ್ರ ಅಪ್ಪನಿಂದ ಹೆಚ್ಚಾಗಿ ನಡಿ ಯಾಕೆ?
ಇಲ್ಲ ಇಲ್ಲ, ಹೋಗಿ ಹೋಗಿ. ಹ್ಮ್, ವಿಡಿಯೋ ಮಾಡ್ಕೊಂಡೇ ಹೋಗಿ.
ಕಣ್ಣು ನೋಡಿ.
ಹ್ಮ್.
ಮೊಬೈಲ್ ಇಲ್ಲ
ಇದ್ರ ನೋಡ್ತಾ ಇದ್ದೆ.
ಅಲ್ಲಿ ಮನವೊಲಿಕೆ.
ಹೆಂಗೆ ವಿಡಿಯೋ ಮಾಡ್ತಿರು?
ಬಾ, ಅಲ್ಲಿ ಬಿಲ್ಲ ಅಲ್ಲ ಐತ, ಬಾ ಇಲ್ಲಿ. ಇಲ್ಲ ಇಲ್ಲ, ಬಾ. ಇಲ್ಲ.
ಲಕ್ಷ್ಮಿ ಅವ್ರ ಮನೆ ನೋಡ್ರಿ.
ಬೂಮರಿಂಗ್ ಮಾಡ್ಬೋದಲ್ಲ?
ಇಲ್ಲಿ ಲಕ್ಷ್ಮಿ ಅವ್ರು ಇದ್ರು, ಹದಿನೈದು ವರ್ಷ ಇದ್ರೇನ, ಜಾಸ್ತಿನೇ ಇದ್ರು ಅನ್ಸುತ್ತೆ ಅವರು ಈ ಮನೇಲಿ. ನಾವು ಮುಂಚೆ ಇದ್ದಿದ್ದ ಮನೆ
ಚಿಕ್ಕಮಂಗ್ಳೂರ್ ಬೀಚ್ಗೆ ಹೋಗೋಣ ನಡ್ರಿ.
ನೋಡಿ. ಇಲ್ಲಿ ಪಕ್ಕದಲ್ಲಿ ಹೋದ್ರೆ ಚಿಕ್ಕಮಂಗ್ಳೂರು ಸಿಗುತ್ತೆ. ಇಲ್ಲೇ ಬೀಚ್ ಇದೆ. ನಾವಿವಾಗ ನೈಟು ಬೀಚಿಗೆ ಹೋಗ್ತಾ ಇದ್ದೀವಿ.
ಹಾ, ಹೋಗ್ತಾಳ ಎದಕ್ಕೆ ಬಿಡಕ್ಕೆ.
ಎಲ್ರಿಗೂ ಬಾಯ್ ಬಾಯ್. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
ಇರ್ತಾರೆ ಬಾ ಮನೆಗೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಎಲ್ಲರೂ ಹೋಗಿ.
ಬರೋದೆಲ್ಲ ಬರೀ ಕೆಟ್ಟ ಬುದ್ಧಿನೇ.
ಚೆನ್ನಾಯ್ತಾ ಆಲೂಗೆಡ್ಡೆ ತಿಂಡಿ?
Super super.
Try ಮಾಡಬೇಡಿ, ತಿಂದರೆ ನಿಜವಾಗ್ಲೂ ಬೇದಿ ಆಗುತ್ತೆ. ಒಂಚೂರು ಚೆನ್ನಾಗಿಲ್ಲ.
ಹ್ಞೂ, ಎಮ್ಮೆ.